ಬರ್ರಿ ಸರ್, ಜೀರಿ ಸರ್.
ಕೊಡ್ರಿ
ಬರ್ರಿ, ಹಚ್ ಬರ್ರಿ. ಮೇಡಮ್, ಈ ಕಡೆ ಬರ್ರಿ ನೀವು. ಬರ್ರಿ ರಾಮವ್ರ, ಈ ಕಡೆ ಬರ್ರಿ. ಬರ್ರಿ, ಒಬ್ರು ಒಬ್ರು ಹಚ್ಚಿ ಬಿಡ್ ಬರ್ರಿ.
ಸಜ್ಜ ಎಲ್ಲಾರು.
ಬರ್ರಿ. ಬರ್ರಿ, ಇಬ್ಬರು ಬರ್ರಿ. ಬರ್ರಿ ಮೇಡಮ್, ನೀವು ಬರ್ರಿ. ಅಲ್ಲಿ ಕೊಡ್ರಿ ರಾಮ ಅವ್ರು, ತಗೋರಿ.
ಸಾವ್ಕಾಸ್ ಸಾವ್ಕಾಸ್ ಸಾವ್ಕಾಸ್. ಆ ಕಡೆ.
ನೀರು ಬರ್ರಿ ಚಿಕ್ಕ.
ಇಲ್ಲ,
ಬಾ ಅಂಕುರ್, ಜಲ್ದಿ ಬಾ ಬಾ.
ಕ್ರಿಕೆಟ್ ಆಡಕ್ಕೆ ಹೋಗಿ ನಂಗೆ ಕರ್ಗೆ.
ಗಣೇಶ ನೋಡಿ ಸರ್.
ಬರ್ದ್ಬಿಡ್ರಿ. ಎಷ್ಟು? ನೈಂಟಿ ತ್ರೀನಾ?
ಹಾಂ, ನೈಂಟಿ ತ್ರೀ. ಹೆಂಗೆ ಬರೀ ಅಂತ ಹೇಳು. ಹದಿಮೂರ.
ಬರ್ರಿ ಅದಾರ, ಬರ್ರಿ. ಮಗಳು ಇಲ್ಲೇ ಅಳಿಯ ಇಲ್ಲ, ಅವನು ಇಲ್ಲೇ ಅದಾರ. ಇನ್ನೊಬ್ಬ ಎಮ್ಮಡಿ ಅವ ಸೈಕಲ್ ಇದೆ, ಸೈಕಲ್.
ರಕ್ತದೊತ್ತಡ ಅಂದ್ರೆ ಅಥವಾ ಬಿ ಪಿ ದಿನ ಹಾಗೂ ವಿಶ್ವ ಆರೋಗ್ಯ, ವಿಶ್ವ ಥೈರಾಯ್ಡ್ ದಿನ ಎಂದು ಆಚರಿಸ್ತದೆ. ಯಾಕಂದರೆ ಇವೆರಡೂ ಎಲ್ಲರಿಗೂ ಬಿ ಪಿ ಅಂತೂ ಭಾಳ ಕಾಮನ್ ಈಗ. ಆಮೇಲೆ ಥೈರಾಯ್ಡನ್ನು ಇತ್ತಿತ್ತಲಾಗಿ ಈ ಭಾಗದಲ್ಲಂತೂ ಥೈರಾಯ್ಡ್ ಕಾಯಿಲೆಗಳು ಜಾಸ್ತಿ ಕಂಡು ಬರ್ತವೆ.
ಅದಕ್ಕೆ ಜನರಲ್ಲಿ ಒಂದು ಅವೇರ್ನೆಸ್ ಮೂಡಿಸೋ ಸಲುವಾಗಿ, ಆಮೇಲೆ ಇವು ಈ ಥೈರಾಯ್ಡ್ ಆಗಲಿ ಅಥವಾ ಬಿ ಪಿ ಆಗಲಿ ಒಮ್ಮೊಮ್ಮೆ ಯಾವುದೇ ಮನುಷ್ಯನಲ್ಲಿ ಯಾವುದೇ ಸಿಮ್ಟಮ್ಸ್ ಅಂದ್ರೆ ಏನು ತೊಂದರೆಗಳನ್ನು ಉಂಟು ಮಾಡೋದಿಲ್ಲ. ಅವು ರುಟೀನಾಗಿ ಡಾಕ್ಟ್ರ್ ಕಡೆ ಬಂದಾಗ ಪೇಷಂಟ್ ಚೆಕ್ ಮಾಡಿದಾಗಷ್ಟೇ ಬಿ ಪಿ ಐತಿ ಅಥವಾ ಥೈರಾಯ್ಡ್ ಐತಿ ಅಂತ ಗೊತ್ತಾಗುತ್ತೆ. ಹೀಗಾಗಿ ಈ ಒಂದು ಕ್ಯಾಂಪ್ ಮಾಡುವ ಉದ್ದೇಶ ಅಂದರೆ ಏನು, ಜನರಲ್ ಅವೇರ್ನೆಸ್ ಬರಲಿ, ಆಮೇಲೆ ಯಾವ ಬಿಟ್ಟು ಹೋದಂಥ ಕೇಸ್ಗಳು ಅಕಸ್ಮಾತಾಗಿ ಆದರೂ ಬಂದು ಅವು ಡಿಟೆಕ್ಟ್ ಆದವು ಅಂದ್ರೆ ಟ್ರೀಟ್ಮೆಂಟ್ ಚಾಲು ಆಗಲಿ, ಅದರಿಂದ ಏನು ಬೆನಿಫಿಟ್, ಟ್ರೀಟ್ಮೆಂಟ್ ಕೊಡೋದ್ರಿಂದ ಏನು ಬೆನಿಫಿಟ್ ಸಿಗ್ತದೆ ಅದು ಸಿಗಲಿ ಅನ್ನೋ ಉದ್ದೇಶದಿಂದ ಈ ಕ್ಯಾಂಪನ್ನು ಇವತ್ತು ಅರೇಂಜ್ ಮಾಡಲಾಗಿದೆ. ಉಚಿತವಾಗಿ ಇಲ್ಲಿ ಇ ಸಿ ಜಿ, ಆಮೇಲೆ ವಿವಿಧ ರೀತಿಯ ಕೊಲೆಸ್ಟ್ರಾಲ್ಗಳು ಹಾಗೂ ರಕ್ತದ ಶುಗರ್ ಅಂದರೆ ರಕ್ತದೊಳಗೆ ಡಯ ಶುಗರ್ ಲೆವೆಲ್ಸು ಹಾಗೂ ಮತ್ತು ಕ್ಯಾಲ್ಸಿ Bone density ಅಂತ.
Calcium, bone density, bone density.
ಅಂದರೆ ಈ ಬೋನ್ ಡೆನ್ಸಿಟಿ ಅನ್ನೋದು ಬೋನು ಎಷ್ಟು ಗಟ್ಟಿ ಅದಾವು, ಅದಕ್ಕೆ ಏನಂತಾರೆ ಅಂದ್ರೆ ಎಲುಬಿನ ಸಾಂದ್ರತೆ ಅಂತ ಕನ್ನಡದಾಗ ಹೇಳ್ತಾರೆ ಅದು, ಹಾಗೂ ಥೈರಾಯ್ಡದ್ದು ಟೆಸ್ಟ್ ಮಾಡೋದು. ಇವು ಎಲ್ಲ ಟೆಸ್ಟ್ಗಳನ್ನು ಫ್ರೀಯಾಗಿ ಮಾಡ್ತಾಯಿದ್ವಿ. ಸಾರ್ ಸಾರ್ವಜನಿಕರು ಇದನ್ನು ಉಪಯೋಗಿಸ್ಕೊಂಡು ಒಳ್ಳೆಯದು.
ನಾನು ಡಾಕ್ಟರ್ ತೃಪ್ತಿ ಪಾಗದ್ ಅಂತ, physician, M D general medicine. ಇವತ್ತು ಆ, ವಿಶ್ವ ಆ, ರಕ್ತದೊತ್ತಡ ದಿನಾಚರಣೆ ಅಂಗವಾಗಿ ಮತ್ತು ಮೇ ಇಪ್ಪತ್ತೈದರಂದು ಆ, ವಿಶ್ವ ಥೈರಾಯ್ಡ್ ದಿನದ ಅಂಗವಾಗಿ ಎರಡು ಒಟ್ಟಿಗೆ ಸೇರಿಬಿಟ್ಟು ಇವತ್ತು ನಾವಿಲ್ಲಿ ಆ, ಆ, ಎಲ್ಲರಿಗೂ ಅವೇರ್ನೆಸ್ ಬರಲಿ, ಎಲ್ಲರಿಗೂ ತಿಳಿದು ಬರಲಿ ಇದ್ರ ಬಗ್ಗೆ ಅಂತ ಹೇಳಿ ಒಂದು ಫ್ರೀ ಕ್ಯಾಂಪನ್ನು ಅರೇಂಜ್ ಮಾಡಿದ್ದೀವಿ. ಸೊ ಮೇನ್ಲಿ ಇವತ್ತು ಎರಡು ಸಾವಿರದ ಇಪ್ಪತ್ತೈದರ ಆ, ವಿಶ್ವ ಮ್, ರಕ್ತದೊತ್ತಡ ಥೀಮ್ ಏನು ಅಂತ ಅಂದರೆ, so measure blood pressure regularly, accurately and control it and live a long life ಅಂತ. ಆ, ಇದು world hypertension day twenty twenty five theme ಇದೆ. ಸೊ ಅದರ ಅಂಗವಾಗಿ ಆಲ್ಮೋಸ್ಟ್ ನಮ್ಮ ಎಲ್ಲ ದೊಡ್ಡವರು, ಅಂದರೆ ಅಡಲ್ಟ್ಸ್, ಸೊ ಅಬೌವ್ ಫಾರ್ಟಿ ಏಜಲ್ಲಿ ಇರೋರಿಗೆ ಒಂದು ಮೂವತ್ತು ಪರ್ಸೆಂಟೇಜ್ ಜನಗಳಿಗೆ, ಎಲ್ಲರಿಗೂ ಪಾಪ್ಯುಲೇಷನ್ ಅಲ್ಲಿರೋ ಮೂವತ್ತು ಪರ್ಸೆಂಟ್ ಜನಗಳಿಗೆ ಬಿ ಪಿ ಇರುತ್ತೆ, ಅದನ್ನ ಡಿಟೆಕ್ಟ್ ಮಾಡಿರಲ್ಲ. ಸೊ ಅದರ ಅವೇರ್ನೆಸ್ ಬರಲಿ, ಎಲ್ಲರೂ ಬಂದು ಚೆಕ್ ಮಾಡಿಸ್ಕೊಂಡು, ಸೊ ಬಿ ಪಿ ಇದ್ರೆ ಅದರ ಟ್ರೀಟ್ಮೆಂಟ್ ನಾವು ಎಷ್ಟು ಜಲ್ದಿ ಸ್ಟಾರ್ಟ್ ಮಾಡ್ತೀವಿ ಅಷ್ಟು ಅದರಿಂದ ಕಾಂಪ್ಲಿಕೇಶನ್ಸ್ ಆಗೋದು, ಲೈಕ್ ಬಹಳ ದಿನದಿಂದ ಬಿ ಪಿ ಇದ್ರೆ ಅದು ಡಿಟೆಕ್ಟ್ ಆಗದೆ ಹೋದ್ರೆ ಮುಂದೆ ಕಾಂಪ್ಲಿಕೇಶನ್ಸ್, ಕಿಡ್ನಿ ಪ್ರಾಬ್ಲಮ್ ಬರೋದಾಗ್ಲಿ, ಹಾರ್ಟ್ ಪ್ರಾಬ್ಲಮ್ ಬರೋದಾಗ್ಲಿ, ಈ ತರ ಆಗ್ತಿರುತ್ತೆ. ಸೊ ಅದನ್ನ ನಾವು ಮುಂಚೆನೆ ಡಿಟೆಕ್ಟ್ ಮಾಡಿಬಿಟ್ಟು ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡೋದ್ರಿಂದ ಸೊ ಈ ತರ ಕಾಂಪ್ಲಿಕೇಶನ್ಸ್ ಎಲ್ಲ ನಾವು ಪ್ರಿವೆಂಟ್ ಮಾಡ್ಬೋದು ಅನ್ನೋ ಒಂದು ಉದ್ದೇಶದಿಂದ ನಾವು ಈ ಫ್ರೀ ಕ್ಯಾಂಪನ್ನು ಅರೇಂಜ್ ಮಾಡ್ಕೊಂಡಿದ್ದೀವಿ. ಎಲ್ಲರೂ ಸರ್ ಹೇಳ್ದಂಗೆ ಇದರದ್ದು ಎಲ್ಲ ಉಚಿತ ಸೌಕರ್ಯಗಳನ್ನು ಎಲ್ಲರೂ ಯೂಸ್ ಮಾಡ್ಕೊಳ್ಳಿ ಅಂತ.
ನಾನು ಲ್ಯಾಪ್ರೋಸ್ಕೋಪಿಕ್ ಸರ್ಜನ್.
And uh, today we are conducting a free medical camp to screen medical diseases like hypertension, diabetes, and thyroid disorders. Along with that, we want to create awareness among the general public about the overall general health and uh, sc- uh, now we are screening uh, the conditions like hypertension, diabetes, and thyroid, and creating awareness about the overall general general health.
Surgical case also.
In and uh, s- about the surgical cases also, we are uh, giving tips and uh, awareness.
Santosh Ramdurg, ಮಾನಸಿಕ ರೋಗ ತಜ್ಞ. ಭಾಳಷ್ಟು ಈ ಆ, ರಕ್ತದೊತ್ತಡ ಆಗಲಿ ಅಥವಾ ಶುಗರ್ ಆಗಲಿ, ಅನಂತರ ಈ ಥರ ಈ ಥರದೆಲ್ಲ ಕ್ರೋನಿಕ್ ಡಿಸೀಸಸ್ ಅಂತ ಏನು ಹೇಳ್ತಿಲ್ಲ, ಇವೆಲ್ಲ ಜೀವನದಲ್ಲಿ ಆಗ್ತಕ್ಕಂಥ ಆ, ಒತ್ತಡ ಅಥವಾ ಒತ್ತಡ ಮುಕ್ತ ಜೀ- ಒತ್ತಡದಿಂದ ಆಗ್ತಕ್ಕಂಥ ಆ, ತೊಂದರೆಯಿಂದ ಇವೆಲ್ಲ ಕಾಯಿಲೆಗಳು ಬರ್ತದೆ. ಸೊ ಅದಕ್ಕಾಗಿ ಆ, ಇದು ಪಾರ್ಟ್ ಆಫ್ the camp ನಾವೇನು ಮಾಡ್ತಾ ಇದ್ದೇವೆ ಅಂತಂತಂದರೆ, ಒಂದು ಆ, ಇವುಗಳನ್ನ ಆ, ರಕ್ತದೊತ್ತಡ ಆಗಲಿ ಅಥವಾ ಶುಗರ್ ಆಗಲಿ ಸ್ಕ್ರೀನ್ ಮಾಡೋದಾಗಲಿ, ಅದ್ರ ಜೊತೆ ಜೀವನ ಶೈಲಿಯನ್ನು ಬದಲಾವಣೆ ಹೇಗೆ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆನೂ ಇದರಲ್ಲಿ ನಾವು ಫೋಕಸ್ ಮಾಡ್ತಾ ಇದ್ದೇವೆ. ಆನಂತರ ಭಾಳಷ್ಟು ಜನ ಆ, ಒತ್ತಡ ಆದಾಗ ಆಲ್ಕೋಹಾಲ್ ಸೇವಿಸೋದು, ತಂಬಾಕು ಸೇವಿಸೋದು, ಈ ಥರ ಎಲ್ಲ ಮಾಡ್ತಾರೆ. ಅದರಿಂದ ಹೇಗೆ ದೂರ ಇರಬೇಕು, ಆನಂತರ ನಮ್ಮ ನಿದ್ರೆ ನಮ್ಮ ಜೀವನಕ್ಕೆ ಎಷ್ಟು ಅವಶ್ಯಕತೆ, ಆನಂತರ ಎಕ್ಸಸೈಸ್, ಫಿಸಿಕಲ್ ಎಕ್ಸಸೈಸ್ ಇವೆಲ್ಲ ಎಷ್ಟು ಅವಶ್ಯಕತೆ, ಒಂದು ಶುಗರ್ ಕಂಟ್ರೋಲ್ ಇಡ್ಲಿಕ್ಕಾಗಲಿ ಅಥವಾ ಒಂದು ಬಿ ಪಿ ಕಂಟ್ರೋಲ್ ಇಡ್ಲಿಕ್ಕಾಗಲಿ, ಇವೆಲ್ಲ ಎಷ್ಟು ಅವಶ್ಯಕತೆ ಅನ್ನೋದ್ರ ಬಗ್ಗೆ ಎಲ್ಲರಿಗೂ ಒಂದು ಗೊತ್ತಿರಬೇಕಾಗ್ತದೆ. ಈ ಕ್ಯಾಂಪಿನ ಉದ್ದೇಶ ಇಷ್ಟೇ, ಆ, ಇವೆಲ್ಲ ಬಿ ಪಿ ಮತ್ತು ಶುಗರು ಮತ್ತು ಥೈರಾಯ್ಡ್ ಪ್ರಾಬ್ಲಮ್ ಜೊತೆ ಒಂದು ಉತ್ತಮ ಜೀವನ ಶೈಲಿಯನ್ನು ಹೆಂಗೆ ನಡೆಸ್ಕೊಂಡು ಹೋಗ್ಬೇಕು ಅನ್ನೋದು ಎಲ್ಲರಿಗೂ ಗೊತ್ತಾಗಲಿ ಅನ್ನೋ ಸಂಬಂಧ ಇದೊಂದು ಕ್ಯಾಂಪ್ ಮಾಡಿದ್ದೊಂದು ಉದ್ದೇಶ ಇದೆ. ಅದಕ್ಕೆ ಸಾರ್ವಜನಿಕರು ಇದರದ್ದೊಂದು ಉಪಯೋಗ ತಗೊಂಡು ಈ ಕ್ಯಾಂಪನ್ನು ಯಶಸ್ವಿಗೊಳಿಸ್ಬೇಕು ಅಂತಂದು ನಾನು ಜನರಲ್ಲಿ ಕಳಕಳಿ ಮನವಿ ಮಾಡ್ತೇನೆ.